ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಕ್ವಿಕ್ಕಾಗಿ ಶುರು ಮಾಡೋಣ. ಯಾರೆಲ್ಲ ಕಂಟಿನ್ಯೂಸ್ ಆಗಿ ಅಂದರೆ ಆಫನ್ ಆಗಿ ಟ್ರೈನಲ್ಲಿ ಟ್ರಾವೆಲ್ ಮಾಡ್ತಿರ್ತೀರಾ, ನಿಮಗೆಲ್ಲ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಭಾರತೀಯ ರೈಲ್ವೆ ಇಲಾಖೆ ಕಡೆಯಿಂದ ಇಷ್ಟು ದಿನ ಏನಾಗ್ತಾ ಇತ್ತು ಅಂತಂದರೆ, ನೀವು ಒಂದು IRCTC ಆ್ಯಪ್ನ ಡೌನ್ಲೋಡ್ ಮಾಡ್ಕೊತಿದ್ರಿ. ಹಾಗೆ ನೀವು ಟ್ರೈನಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ಅಥವಾ ನೀವು ನೈಟ್ ಹೊತ್ತು ಟ್ರಾವೆಲ್ ಮಾಡ್ತಿರ್ತೀರಾ, ಅರ್ಲಿ ಮಾರ್ನಿಂಗಲ್ಲಿ ಟ್ರೈನು ಯಾವ ಸ್ಟೇಷನಲ್ಲಿದೆ ಏನು ಅನ್ನೋದಕ್ಕೆ ಒಂದು ಆ್ಯಪು, ಫುಡ್ ಆರ್ಡ್ರ್ ಮಾಡೋಕ್ಕೆ ಒಂದು ಆ್ಯಪು, ಅಥವಾ PNR status ಅಂದರೆ ನಿಮ್ಮದು ಟಿಕೆಟ್ ವೇಟಿಂಗ್ ಲಿಸ್ಟ್ ಇತ್ತಂದರೆ ಕನ್ಫರ್ಮ್ ಆಯಿತಾ ಏನು ಅಂತ ನೋಡೋಕೆ ಒಂದು ಆ್ಯಪು, ಈ ಥರ ಒಂದು ಮೂರ್ನಾಲ್ಕು ಆ್ಯಪ್ನ ಡೌನ್ಲೋಡ್ ಮಾಡಿ ಇಟ್ಕೊಳ್ಬೇಕು ಟ್ರೈನಲ್ಲಿ ಟ್ರಾವೆಲ್ ಮಾಡಬೇಕು ಆದರೆ. ಬಟ್ ಇವಾಗ ಭಾರತೀಯ ರೈಲ್ವೆ ಇಲಾಖೆ IRCTC ಅಧಿಕೃತವಾಗಿ ಪಾರ್ಟ್ನರ್ಶಿಪ್ ಮೂಲಕ ರೈಲ್ ಒನ್ ಆ್ಯಪ್ನ ಸ್ಟಾರ್ಟ್ ಮಾಡಿದ್ದಾರೆ. ಏನಿದು IRCTCಗಿಂತ ಈ ಆ್ಯಪ್ ಏನು ಸ್ಪೆಷಲ್ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಕಂಪ್ಲೀಟಾಗಿ ವಿಡಿಯೋನ ನೋಡಿ, ಇದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನೀವು ಕೂಡ ಸಂಪೂರ್ಣವಾಗಿ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಈ ರೈಲ್ ಒನ್ ಅನ್ನೋ ಆ್ಯಪ್ ಏನಪ್ಪ ಸ್ಪೆಷಾಲಿಟಿ ಅಂದರೆ, ಈ ಒಂದು ಆ್ಯಪ್ನ ನೀವು ಡೌನ್ಲೋಡ್ ಮಾಡಿದ್ರೆ ಸಾಕು, ನೀವು ಕಂಪ್ಲೀಟಾಗಿ ನಿಮ್ಮ ಜರ್ನಿನ ಈಸಿಯಾಗಿ ನೀವು ಯೂಸ್ ಮಾಡ್ಕೋಬೋದು. ಈ ಆ್ಯಪಲ್ಲಿ ಟ್ರೈನ್ ಬುಕ್ ಮಾಡೋಕ್ಕಾಗಿರ್ಬೋದು, ಅಥವಾ PNR ಸ್ಟೇಟಸ್ನ ಚೆಕ್ ಮಾಡೋದಾಗಿರ್ಬೋದು, ಅಥವಾ ನೀವು ಟ್ರೈನ್ ಟಿಕೆಟ್ಸ್ ಎಷ್ಟಿದೆ, ಇನ್ನು ನಿಮಗೆ ಟಿಕೆಟ್ ಸಿಗೋ ಚಾನ್ಸಸ್ ಇರುತ್ತಾ ಏನು, ವೇಟಿಂಗ್ ಲಿಸ್ಟ್ ಇದೆ ಅದನ್ನು ಕೂಡ ಚೆಕ್ ಮಾಡ್ಬೋದು. ಆಗಲೇ ಹೇಳ್ದಂಗೆ PNR ಸ್ಟೇಟಸ್ನ ಚೆಕ್ ಮಾಡ್ಬೋದು, ತತ್ಕಾಲ ಟಿಕೆಟ್ನ ಬುಕ್ ಮಾಡ್ಬೋದು, ಹಾಗೆ ಪ್ಲ್ಯಾಟ್ಫಾರ್ಮ್ ಟಿಕೆಟ್ನ ಕೂಡ ಇದರಲ್ಲೇ ತೊಗೋಬೋದು. ಹಾಗೆ ನೀವೇನಾದ್ರು ಟ್ರೈನಲ್ಲಿ ಟ್ರಾವೆಲ್ ಮಾಡ್ಬೇಕಾದ್ರೆ ವೇರ್ is my train ಅನ್ನೋ ಆ್ಯಪ್ನ ಡೌನ್ಲೋಡ್ ಮಾಡ್ತಿದ್ರಿ. ಬಟ್ ಈ ಫೀಚರ್ಸು ಈ ರೈಲ್ ಒನ್ ಆ್ಯಪಲ್ಲೇ ಇದು ಕೂಡ ಇದೆ. ನೀವು ಎಲ್ಲಿ ನಿಮ್ಮ ಟ್ರೈನ್ ಎಲ್ಲಿದೆ, ಎಷ್ಟೊತ್ತಿಗೆ ನಿಮ್ಮ ಡೆಸ್ಟಿನೇಷನ್ ರೀಚ್ ಆಗುತ್ತೆ, ಯಾವ ಪ್ಲ್ಯಾಟ್ಫಾರ್ಮ್ಗೆ ಹೋಗುತ್ತೆ, ಪ್ರತಿಯೊಂದನ್ನು ಕೂಡ ಈ ಆ್ಯಪ್ ಮೂಲಕನೇ ನೀವು ಟ್ರ್ಯಾಕ್ ಮಾಡ್ಬೋದು. ಅದೊಂದೇ ಅಲ್ಲ, ನೀವು ನಿಮಗೆ ಏನು ಬೇಕು ಫುಡ್ನ ಕೂಡ ನೀವು ಈ ಆ್ಯಪಲ್ಲೇ ನೀವು ಫುಡ್ನ ಕೂಡ ಆರ್ಡ್ರ್ ಮಾಡ್ಬೋದು. ಹೀಗೆ ಬೇರೆ ಬೇರೆ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಯೂಸ್ ಮಾಡೋ ಬದಲು ಒಂದೇ ಆ್ಯಪಲ್ಲಿ ಎಲ್ಲ ನಿಮಗೆ ಯೂಸ್ಫುಲ್ ಆಗೋ ಹಾಗೆ ಒಂದೇ ಆ್ಯಪ್ ಮೂಲಕ ನೀವೆಲ್ಲ ಫೆಸಿಲಿಟೀಸ್ನ ಕೂಡ ತಗೋಬೇಕು ಅಂದ್ಬಿಟ್ಟು ಈ ರೈಲ್ ಒನ್ ಅನ್ನೋ ಆ್ಯಪ್ನ ಸ್ಟಾರ್ಟ್ ಮಾಡಿದ್ದಾರೆ. ಹಾಗೆ ಇದನ್ನು ನಿಮಗೆ ಪ್ಲ್ಯಾಟ್ಫಾರ್ಮ್ ಟಿಕೆಟ್ನ ಕೂಡ ಇದರಲ್ಲೇ ಬೈ ಮಾಡ್ಬೋದು. ನಾನು ಆಗಲೇ ಹೇಳ್ದಂಗೆ ಫುಡ್ ಆಗಿರ್ಬೋದು, ತತ್ಕಾಲ್ ಟಿಕೆಟ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಈ ಒಂದೇ ಆ್ಯಪಲ್ಲಿ ನೀವು ಯುಟಿಲೈಸ್ ಮಾಡ್ಬೋದು. ಹಾಗೆ ಈ ಆ್ಯಪ್ನ ಹೇಗೆ ಯೂಸ್ ಮಾಡಬೇಕು ಅಂತಂದರೆ, ನೀವು ಪ್ಲೇಸ್ಟೋರ್ಗೆ ಹೋದರೆ ಈ ರೈಲ್ ಒನ್ ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬೇಕು. ಹಾಗೆ ನಿಮ್ಮ ಮೊಬೈಲ್ ನಂಬರ್ನ ಕೊಟ್ಟರೆ ಈ ಆ್ಯಪಲ್ಲಿ ರಿಜಿಸ್ಟರ್ ಆಗುತ್ತೆ. ನೆಕ್ಸ್ಟ್ ನೀವು IRCTC ನಿಮ್ಮದು ಏನಾದರೂ ID ಇತ್ತು, ಪಾಸ್ ಇತ್ತಂತಂದರೆ ನೀವು ಅದೇ IDನ ಈ ರೈಲ್ ಒನ್ ಆ್ಯಪಲ್ಲೇ ಹಾಕಿ ಯೂಸ್ ಮಾಡ್ಕೋಬೋದು. ಅಥವಾ ನಿಮ್ಮ ಹತ್ರ ಆ ಥರ ಯಾವುದೇ ID ಇಲ್ಲ, ಫಸ್ಟ್ ಟೈಮ್ ಯೂಸ್ ಮಾಡ್ತಿರೋದು ಅಂದರೆ ಇದರಲ್ಲೇ ನೀವು ಹೊಸ IDನ ಕೂಡ ಕ್ರಿಯೇಟ್ ಮಾಡ್ಕೋಬಹುದು. ನೀವು ಇದರಲ್ಲೇ ಹೊಸ ಅಕೌಂಟ್ನ ಕ್ರಿಯೇಟ್ ಮಾಡಿಕೊಂಡು ನೀವು ಯೂಸ್ ಮಾಡ್ಬೋದು. ನಾನು ಆಗಲೇ ಹೇಳ್ದಂಗೆ ತುಂಬ ಆ್ಯಪ್ಗಳನ್ನ ಡೌನ್ಲೋಡ್ ಮಾಡಿಕೊಂಡು ಯೂಸ್ ಮಾಡೋ ಬದಲು ಇದೊಂದು ಆ್ಯಪಲ್ಲೇ ನೀವು ನಿಮ್ಮ ಎಲ್ಲ ಇನ್ಫಾರ್ಮೇಷನ್ನು ಕೂಡ ಇದರಲ್ಲೇ ಚೆಕ್ ಮಾಡ್ಕೋಬೋದು. ಸೊ ಹಾಗಾಗಿ ನಿಮ್ಗೇನಾದರೂ ಗೊತ್ತಿಲ್ಲ ಅಂತಂದರೆ ಇವಾಗಲೇ ಡೌನ್ಲೋಡ್ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಈ ಇನ್ಫಾರ್ಮೇಷನ್ ಗೊತ್ತಿತ್ತಾ, ಈ ಆ್ಯಪ್ ಬಗ್ಗೆ ಇದೆಯಾ, ಗೊತ್ತಿತ್ತಾ ಇಲ್ವಾ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಹಾಗೆ ಈ ಆ್ಯಪ್ ಅಂದರೆ ರೈಲ್ ಒನ್ ಆ್ಯಪ್ ಇನ್ನೊಂದು ಸ್ಪೆಷಾಲಿಟಿ ಏನಪ್ಪ ಅಂತಂದರೆ, ಇವಾಗ ಸಪೋಸ್ ನೀವು ತತ್ಕಾಲ್ ಟಿಕೆಟ್ನ ಬುಕ್ ಮಾಡಬೇಕು ಅಂತ ಇದ್ದೀರಾ, ನಿಮ್ಗೆ ಆವಾಗ ತತ್ಕಾಲ್ ಟಿಕೆಟ್ ಓಪನ್ ಆಗಿರುತ್ತೆ ಅಂದ್ಕೊಳ್ಳಿ. ನಿಮ್ಮ ಇನ್ಫಾರ್ಮೇಷನ್ ಎಲ್ಲ ಆವಾಗ ಟೈಪ್ ಮಾಡಿಕೊಂಡು ಮಾಡೋಷ್ಟೊತ್ತಿಗೆ ಟಿಕೆಟ್ಸೇ ಬುಕ್ ಆಗೋಗ್ಬಿಟ್ಟಿರುತ್ತೆ. ಸೊ ಹಾಗಾಗಿ ಇಲ್ಲಿ ಇನ್ನೊಂದು ಆಪ್ಷನ್ನ ಹೊಸದಾಗಿ ಇಂಟ್ರಡ್ಯೂಸ್ ಮಾಡಿದ್ದಾರೆ. ಏನಪ್ಪ ಅಂತಂದರೆ, ನೀವು ಒಂದ್ಸತಿ ಈ ನಿಮ್ಮ ಇನ್ಫಾರ್ಮೇಷನ್ನ ಅಲ್ಲಿ ಸೇವ್ ಮಾಡಿ ಇಟ್ಟಿದ್ದೀರಾ ಆ್ಯಪಲ್ಲಿ ಅಂತಂದರೆ, ನಿಮಗೆ ತತ್ಕಾಲ್ ಟಿಕೆಟ್ ಓಪನ್ ಆದಾಗ ನಿಮಗೆ ಆಟೋಮೆಟಿಕ್ಕಾಗಿ ನಿಮ್ಮ ಇನ್ಫಾರ್ಮೇಷನ್ ಎಲ್ಲ ಆಟೋ ಫಿಲ್ ಆಗುತ್ತೆ. ಸೊ ಹಂಗಾಗಿ ಅದು ಕೂಡ ನಿಮಗೆ ಟೈಮ್ ಉಳಿಯುತ್ತೆ. ಇದು ಹೊಸ ಆಪ್ಷನ್ನ ಇಂಟ್ರೊಡ್ಯೂಸ್ ಮಾಡಿರೋದು ರೈಲ್ ಒನ್ ಆ್ಯಪಲ್ಲಿ. ಇವಾಗ ಟ್ರೈನ್ ಟಿಕೆಟ್ ಪ್ರೈಸ್ ಕೂಡ ಜಾಸ್ತಿ ಮಾಡಿದ್ದಾರೆ. ನಾನು ನಿಮಗೆ ಜುಲೈ 1ರಿಂದ ಏನೆಲ್ಲ ಚೇಂಜಸ್ ಆಗಿದೆ ಅನ್ನೋದ್ರ ಬಗ್ಗೆ ಡೀಟೇಲಾಗಿ ವಿಡಿಯೋ ಮಾಡಿದ್ದೀನಿ. ನೀವು ತಿಳ್ಕೊಬೇಕಂದ್ರೆ ನನ್ನ ಹಿಂದಿನ ವೀಡಿಯೋಸ್ನ ಚೆಕ್ ಮಾಡಿ. ಪ್ರತಿಯೊಬ್ಬರು ಕೂಡ ಇದ್ರ ಬಗ್ಗೆ ತಿಳ್ಕೊಳ್ಳೇಬೇಕು. ಸಾಕಷ್ಟು ಹೊಸ ಬದಲಾವಣೆನ ಮಾಡಿದ್ದಾರೆ ಜುಲೈ 1ರಿಂದ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಆಗಿರ್ಬೋದು, ರಾಜ್ಯ ಸರ್ಕಾರದಿಂದ ಆಗಿರ್ಬೋದು. ನೋಡಿಲ್ಲ ಅಂದರೆ ನೋಡಿ. ಒಟ್ಟಿನಲ್ಲಿ ಭಾರತೀಯ ರೈಲ್ವೆ ಇಲಾಖೆ ಎಲ್ಲ ಪ್ಯಾಸೆಂಜರ್ಸು ಕೂಡ ಈಸಿ ಆಗಲಿ, ಕನ್ವೀನಿಯೆಂಟ್ ಆಗಲಿ ಆ್ಯಪ್ನ ಯೂಸ್ ಮಾಡೋದಕ್ಕೆ ಅಂತ ಈ ಒಂದು ಆ್ಯಪ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಎಲ್ಲರೂ ಕೂಡ ಉಪಯೋಗಿಸ್ಕೊಳ್ಳಿ. ಹಾಗೆ ಈ ವಿಡಿಯೋದಿಂದ ನಿಮಗೆ ಏನು ಅನಿಸ್ತು, ಹೆಲ್ಪ್ಫುಲ್ ಆಯಿತಾ, ಇನ್ಫಾರ್ಮೇಟಿವ್ ಚೆನ್ನಾಗಿತ್ತಾ, ಅರ್ಥ ಆಯ್ತಾ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ ಆಗುತ್ತೆ. ನೀವು ವೀಡಿಯೋಸಿಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇನ್ಫಾರ್ಮೇಟಿವ್ ಇತ್ತು ಅನ್ಸುತ್ತೆ, ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಾ ಇದ್ದೀರಾ, ಈಗಲೇ ಹೋಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, thank you so much. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡೋದನ್ನ ಮರಿಬೇಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much.